ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾನು chicken pox ಅಥವಾ ಅಮ್ಮದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಶೇರ್ ಮಾಡ್ತಾ ಇದ್ದೇನೆ. chicken pox ಅನ್ನುವಂಥದ್ದು ವರಿಸ್ಟೆಲ್ಲಾ ಜೋಸ್ಟೆರಾ ಎಂಬ ವೈರಸ್ಸಿಂದ ಬರುವಂತಹ ಕಾಯಿಲೆಯಾಗಿದೆ. ಇದರ ಗುಣಲಕ್ಷಣಗಳೇನೆಂದ್ರೆ ಗಂಟಲು ನೋವು ಕಾಣಿಸ್ಕೊಳ್ಳುತ್ತೆ, ತಲೆನೋವು ಕಾಣಿಸ್ಕೊಳ್ಳುತ್ತೆ, ಜ್ವರ, ವಾಕರಿಕೆ ಆಗುವಂಥದ್ದು, ಕಾಲಕ್ರಮೇಣ ಮೈಯಲ್ಲಿ ತುರಿಕೆ, ದದ್ದುಗಳು, ದದ್ದುಗಳು ಕೆಂಪಾಗುವಿಕೆ, ನಂತರ ಆ ದದ್ದುಗಳಲ್ಲಿ ನೀರು ತುಂಬುವುದನ್ನ ನಾವು ಗಮನಿಸಬಹುದು. ಈ chicken pox ಅನ್ನುವಂಥದ್ದು ಸಾಂಕ್ರಾಮಿಕ ರೋಗ ಆಗಿರೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ತುಂಬಾ ಬೇಗನೆ ಹರಡುತ್ತೆ. ಹೆಚ್ಚಾಗಿ chicken pox ಆಗಿರುವಂತಹ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯೊಡನೆ ಕೆಮ್ಮುವುದರಿಂದ, ಸೀನುವುದರಿಂದ ಅಥವಾ ಆ ಗುಳ್ಳೆಗಳ ದ್ರವ ಇನ್ನೊಂದು ವ್ಯಕ್ತಿಗೆ ತಾಗುವುದರಿಂದ ನಾವು ಬೇರೊಬ್ಬರಲ್ಲಿಯೂ ಕೂಡ chicken pox ಆಗುವುದನ್ನ ಗಮನಿಸಬಹುದು. chicken pox ಅನ್ನುವಂಥದ್ದು ಒಂದು ವರ್ಷದ ನಂತರದ ಮಕ್ಕಳಲ್ಲಿ, ಹತ್ತು ವರ್ಷದ ಒಳಗಿನ ಮಕ್ಕಳಲ್ಲಿ ನಾವು ಆದಷ್ಟು ಗಮನಿಸಬಹುದು. ಯಾಕಂದ್ರೆ ಆ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನುವಂಥದ್ದು ಸ್ವಲ್ಪ ಕಡಿಮೆನೇ ಇರುತ್ತೆ. ಇನ್ನು ಒಂದು ವರ್ಷದ ಒಳಗಿನ ಮಕ್ಕಳಲ್ಲಿ ನಾವು chicken pox ಅನ್ನ ಕಂಡ್ರೆ ಆದಷ್ಟು ಬೇಗ ಡಾಕ್ಟರ್ ಸಲಹೆಯನ್ನ ಪಡಿಬೇಕಾಗುತ್ತೆ. ಇನ್ನು ಇದನ್ನ ತಡಿಲಿಕ್ಕೆ ಲಸಿಕೆಗಳು ಕೂಡ ಲಭ್ಯ ಇದೆ, ಅದರ ಉಪಯೋಗವನ್ನು ಕೂಡ ನಾವು ಪಡೆದುಕೊಳ್ಬಹುದು. chicken pox ಬಂದಿರುವಂತಹ ವ್ಯಕ್ತಿ ಈ ಕ್ರಮಗಳನ್ನ ಪಾಲನೆ ಮಾಡುವುದು ತುಂಬಾ ಅಗತ್ಯ. ಮೊದಲನೇದಾಗಿ ಈ ವ್ಯಕ್ತಿ ತೆಳುವಾದಂತಹ ಕಾಟನ್ ಬಟ್ಟೆಗಳನ್ನು ಧರಿಸುವುದು ಉತ್ತಮ. ಹಾಗೆ ಮಲಗುವಂತಹ ಹಾಸಿಗೆಯ ಕೆಳಗೆ ಕಹಿ ಬೇವಿನ ಸೊಪ್ಪನ್ನ ಇಟ್ಕೊಳ್ಬೇಕಾಗತ್ತೆ. ಹಾಗೇನೆ ಸ್ನಾನಕ್ಕೆ ತಣ್ಣಗಿನ ನೀರು ಅಥವಾ ಬೆಚ್ಚಗಿನ ನೀರಿಗೆ ಕಹಿ ಬೇವಿನ ಸೊಪ್ಪು ಅಥವಾ ಅಡಿಗೆ ಸೋಡಾವನ್ನ ಹಾಕಿ ಸ್ನಾನ ಮಾಡುವುದರಿಂದ ಈ chicken pox ಗುಳ್ಳೆಯ ತುರಿಕೆಗಳನ್ನ ಕಡಿಮೆ ಮಾಡಬಹುದು. ಹಾಗೆಯೇ ಒಂದು ವಾರದ ನಂತರ ಈ chicken pox ಗುಳ್ಳೆಗಳು ಒಣಗಲಿಕ್ಕೆ ಶುರುವಾದಾಗ ಅದಕ್ಕೆ ಕೊಬ್ಬರಿ ಎಣ್ಣೆಯ ಜೊತೆಗೆ ಕಹಿ ಬೇವಿನ ಸೊಪ್ಪು ಹಾಗೂ ಅರಿಶಿಣವನ್ನ ಬಿಸಿ ಮಾಡಿ ಆ ಗುಳ್ಳೆಗಳ ಮೇಲೆ ಹಚ್ಚುವುದರಿಂದ ಆದಷ್ಟು ಬೇಗ ಗುಳ್ಳೆಗಳು ಒಣಗಲಿಕ್ಕೆ ಸಹಾಯ ಮಾಡುತ್ತೆ. ಹಾಗೇನೆ ಅರಿಶಿಣದಲ್ಲಿ ಆಂಟಿಬಯೋಟಿಕ್ ಪವರ್ ಜಾಸ್ತಿ ಇರೋದ್ರಿಂದ ಊಟದಲ್ಲಿಯೂ ಕೂಡ ಇದನ್ನ ಅತಿ ಹೆಚ್ಚಾಗಿ ಬಳಸಬಹುದು. ಇನ್ನು ಊಟದ ವಿಷಯಕ್ಕೆ ಬರೋದಾದ್ರೆ ನಂಜಿನ ಪದಾರ್ಥಗಳಾದಂತಹ ಬದನೆಕಾಯಿ, ಆಲೂಗಡ್ಡೆ ಹಾಗೆ ಸಿಹಿ ಗುಂಬಳಕಾಯಿ ಇಂತಹ ಪದಾರ್ಥಗಳ ಸೇವನೆಯನ್ನ ಮಾಡಬಾರ್ದು. ಹಾಗೇನೆ ಊಟಕ್ಕೆ ಉಪ್ಪು ಹಾಗೆ ಎಣ್ಣೆಯ ಪದಾರ್ಥಗಳನ್ನ ಉಪಯೋಗಿಸಬಾರ್ದು. ಇದರಿಂದ ಆ chicken pox ಗುಳ್ಳೆಗಳಲ್ಲಿ ತುರಿಕೆ ಹೆಚ್ಚಾಗುವಂತಹ ಸಾಧ್ಯತೆ ಇರುತ್ತೆ. ಆದಷ್ಟು ಸೊಪ್ಪು, ತರಕಾರಿ, ಹಣ್ಣುಗಳ ಸೇವನೆ ಒಳ್ಳೆಯದು. ಹಾಗೇನೆ ದೇಹ ನಿರ್ಜಲೀಕರಣ ಆಗದಂತೆ ಎಳನೀರು, ಹಣ್ಣಿನ ಜ್ಯೂಸ್ಗಳನ್ನ ಉಪಯೋಗಿಸಬಹುದು. ಈ chicken pox ಅನ್ನುವಂಥದ್ದು ಒಂದರಿಂದ ಎರಡು ವಾರಗಳ ಕಾಲ ಇರುತ್ತೆ. ಮೊದಲ ವಾರ ತಂಪು ಮಾಡಿದ್ರೆ ಎರಡನೆಯ ವಾರ chicken pox ಗುಳ್ಳೆಗಳು ಒಣಗಲಿಕ್ಕೆ ಕಹಿ ಬೇವಿನ ಸೊಪ್ಪಿನ ಕಷಾಯ ಸೇವನೆ ತುಂಬಾ ಒಳ್ಳೆಯದು.
ಬಹು ಮುಖ್ಯವಾದಂತಹ ವಿಷಯ ಏನಂದ್ರೆ, ಚಿಕನ್ ಪಾಕ್ಸ್ ಗುಳ್ಳೆಗಳು ತುಂಬಾ ತುರಿಕೆಯಿಂದ ಕೂಡಿರುವುದರಿಂದ ಆದಷ್ಟು ಚಿಕನ್ ಪಾಕ್ಸ್ ಆಗಿರುವಂತಹ ವ್ಯಕ್ತಿಯ ಕೈ ಉಗುರುಗಳನ್ನ ತೆಗೆದಿರ್ಬೇಕಾಗತ್ತೆ. ಕೈ ಉಗುರುಗಳನ್ನ ಆ ಗುಳ್ಳೆಗಳಿಗೆ ತಾಗಿಸ್ಕೊಳ್ಳೋದ್ರಿಂದ ಚಿಕನ್ ಪಾಕ್ಸ್ ಗುಳ್ಳೆ ಆಗಿರುವಂತಹ ಜಾಗದಲ್ಲಿ ಕಲೆಗಳಾಗುವಂತಹ ಸಾಧ್ಯತೆ ಇರುತ್ತೆ. ಆದಷ್ಟು ಚಿಕನ್ ಪಾಕ್ಸ್ ಆಗಿರುವಂತಹ ವ್ಯಕ್ತಿಯನ್ನ ಪ್ರತ್ಯೇಕವಾಗಿಟ್ಟು ಬೇರೆಯವರಿಗೆ ಇದು ಹರಡದಂತೆ ನೋಡಿಕೊಳ್ಳುವುದು ತುಂಬಾನೇ ಉತ್ತಮ. ಇದೇ ರೀತಿಯ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. Thank you.